S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಮಸ್ಕಾರ. ಇವತ್ತಿನ ದಿನ ಪ್ರಧಾನಮಂತ್ರಿ ಜಲಜೀವನ ಆಯೋಜನಾ ಹೆಬ್ಬಣಿ ಪಂಚಾಯಿತಿಗೆ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಎಂ ಗೊಲ್ಲಹಳ್ಳಿಯಲ್ಲಿ ಮನೆ ಮನೆಗೂ ನೀರು ಸೌಲಭ್ಯ ಮಾಡಿಕೊಡುವ ಉದ್ದೇಶದಿಂದ ಏನು ಪ್ರಧಾನಮಂತ್ರಿಯವರ ಆಯೋಜನೆಯಲ್ಲಿ ನಮ್ಮ ಜನಪ್ರಿಯ ಶಾಸಕರು ಮಂಜುನಾ ಮಂಜಣ್ಣ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ತಾಲೂಕಿನ ಜೆ ಡಿ ಎಸ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಾಗರಾಜನ್ ಅವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಆಗಮಿಸ ಆಗಮಿಸಿರ್ತಕ್ಕಂಥ ನಮ್ಮ ಹಿತೈಷಿಗಳು ಶ್ಯಾಮೇಗೌಡನ್ನವರು, ಸತ್ಯನ್ನವರು, ಪ್ರತಾಪ್ ಅವರು, ಬಾಬನ್ನವರು, ಎಲ್ಲ ಇಲ್ಲಿ ಆಗಮಿಸಿದ ನಮ್ಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳಿಗೂ ವಂದಿಸುತ್ತಾ, ಏನು ಮನುಷ್ಯನಿಗೆ ಮುಖ್ಯವಾಗಿ ಬೇಕು ಬೇಕಾಗಿರ್ತಕ್ಕಂಥದ್ರಲ್ಲಿ ಮುಖ್ಯವಾದದ್ದು ಅಂದ್ರೆ ಗಾಳಿ, ನೀರು.
ಒಂದು ನಿಮಿಷ ಇರಿ ಸರ್. ಒಂದು ನಿಮಿಷ ಇರಿ ಸರ್.
ಈ ನೀರಿನ ಸೌಲಭ್ಯವನ್ನು ದೇಶಾದ್ಯಂತ ಮನೆ ಮನೆಗೂ ಕೂಡ ಈ ಸೌಲಭ್ಯವನ್ನು ಒದಗಿಸ್ತಾ ಇರೋದು ಮೊಟ್ಟ ಮೊದಲಿಗೆ ಪ್ರಧಾನಮಂತ್ರಿ ಅವರಿಗೆ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ ನಿಮ್ಮ ಮುಖಾಂತರ. ಅದೇ ತರ ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಕಡೆ ಸಾಗ್ತಾ ಇರುವ ಮೇಯ್ನು ಮುಖ್ಯ ಉದ್ದೇಶಗಳು ಏನು ಅಂದ್ರೆ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರ ಏನು ಅಂತ ತೋರಿಸ್ತೀವಿ ಅಂತ ಏನು ಮಾತು ಕೊಟ್ಟಿದ್ರು ನಮ್ಮ ಶಾಸಕರು, ನಮ್ಮ ನಾಗರಾಜನ್ನವರು, ಅದೇ ತರ ಇವತ್ತಿನ ದಿನ ವಿಧಾನಸಭೆಯಲ್ಲಿ ಕೂಡ ಒಂದು ಮುಲ್ಬಾಗ್ಲ ಹಳ್ಳಿ ಮತ್ತು ಆಗಿರ್ಬೋದು, ನಂಗ್ಲಿ ಆಗ್ಬೋದು, ಮುಲ್ಬಾಗ್ಲ ಹೆಸರು ಎತ್ತಿದಾಗ ನಮ್ಗೆಲ್ಲೋ ಒಂದ್ ಕಡೆ ಪ್ರೀತಿ ಹುಟ್ಟುತ್ತೆ, ಅದು ಉತ್ಸಾಹ ಬರುತ್ತೆ.
ಒಂದು ನಿಮಿಷ ಇರಿ ಸರ್.
ಅಂಥದ್ದು ಈಗ ಸೆಷನ್ಸ್ ಅಲ್ಲಿ ಯಾವಾಗಲೂ ನಮ್ಮ ಮುಲ್ಬಾಗಲ್ ಬಗ್ಗೆ ಮಾತಾಡಿ ಮುಲ್ಬಾಗಲ್ ಅಭಿವೃದ್ಧಿಗೆ ಸಾಕ್ತಾ ಇರೋದಕ್ಕೆ ನಮ್ಮ ಶಾಸಕರು ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ. ನಮ್ಮ ನಾಗರಾಜನ್ ಅವರ ನೇತೃತ್ವದಲ್ಲಿ ಶ್ಯಾಮೇಗೌಡರ, ನಮ್ಮ ತಾಲೂಕ್ ಜೆ ಡಿ ಎಸ್ ಎಲ್ಲ ನಾಯಕರ ಒಂದು ನೇತೃತ್ವದಲ್ಲಿ ತಾಲೂಕು ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅಂತ ಹೇಳುತ್ತಾ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ಪಂಚಾಯಿತಿಯ ನಾಯಕರುಗಳಿಗೂ ತಾಲೂಕಿನ ನಾಯಕರುಗಳಿಗೂ ವಂದಿಸುತ್ತಾ, ನನಗೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಗೊಂಡ ಐದು ಬಾರ್ ಮೊನ್ನೆ ಬಕೆಟ್.
Okay sir.
ಐದು ದಿನ ಇಲ್ಲ.
అమ్మ మేడమ్మ సరిగా.
ఓం ధూపం పరమాదేవి శతమూలాశతాంకుర సర్వం హరతు మే పాపం దూర్వాసుష్పనాశిని కాండాత్ కాండాత్ పురుష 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 ఏవ నో స యా సత ససైన సహస్రే సహస్రేణ సదా సహస్రేణ ప్రత్నోతి.